YouTube live anywhere ಚಾನೆಲಿನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಿಮ್ಮ ಕುಟುಂಬದಲ್ಲಿ, ಸಮಾಜದಲ್ಲಿ, ಬಂಧು ಮಿತ್ರರಲ್ಲಿ, ಸ್ನೇಹಿತರಲ್ಲಿ ಮದ್ಯವ್ಯಸನ ಸಮಸ್ಯೆಗೆ ಬಳಲುವವರು ಇದ್ದರೆ ಅವರಿಗಿದೆ ಒಂದು ಉತ್ತಮವಾದ ಮಾರ್ಗ. ಜ್ಞಾನೋದಯ ಮಂಗಳೂರು ಮತ್ತು ಬಾಲ ಯೇಸುವಿನ ಪುಣ್ಯಕ್ಷೇತ್ರ ಮಂಗಳೂರು ಬಿಕರ್ನಕಟ್ಟೆ ಇದರ ಸಹಕಾರದೊಂದಿಗೆ ಮದ್ಯಪಾನದ ಸಮಸ್ಯೆಗೆ ಉಚಿತ ಚಿಕಿತ್ಸಾ ಶಿಬಿರ 4 ದಿನಗಳ ಕಾಲ ಈ ಚಿಕಿತ್ಸಾ ಶಿಬಿರವು ನಡೆಯಲಿರುವುದು. ಇದೇ ತಿಂಗಳ ಮಾರ್ಚ್ 5ರಿಂದ ಮಾರ್ಚ್ 8ರವರೆಗೆ ಬೆಳಿಗ್ಗೆ 8:30ರಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ಶಿಬಿರಗಳು ನಡೆಯುವು. ಪ್ರತ್ಯೇಕವಾಗಿ ಗಮನಿಸಿ, ಮಹಿಳೆಯರಿಗೆ ವಿಶೇಷವಾಗಿ ಪ್ರತ್ಯೇಕ ಸಭೆಗಳನ್ನು ಇಲ್ಲಿ ನಡೆಸಲಾಗುತ್ತಿದೆ. ಸ್ಥಳ ಬಾಲಯೇಸುವಿನ ಪುಣ್ಯಕ್ಷೇತ್ರ ಮಂಗಳೂರು ಬಿಕರ್ನಕಟ್ಟೆ. ಇಲ್ಲಿ ಆಗಮಿಸುವ ಸ್ನೇಹಿತರ ಗೌಪ್ಯತೆಯನ್ನು ಕಾಪಾಡಿಕೊಳ್ಳಲಾಗುವುದು. ಈ ಶಿಬಿರವು ಸಂಪೂರ್ಣವಾಗಿ ಉಚಿತವಾಗಿರುವುದು. ಈ ಶಿಬಿರದ ನಂತರವೂ ಮದ್ಯಪಾನದಿಂದ ದೂರ ಉಳಿಯಲು ಕಷ್ಟವಾದವರಿಗೆ ಚಿಕಿತ್ಸೆಯನ್ನು ಕೊಡಲು ಪ್ರಾರಂಭಿಸಲಾಗುವುದು. ಆದುದರಿಂದ ಈ ಸ್ಕ್ರೀನಿನ ಮೇಲೆ ನೀಡಿರುವ ನಂಬರಿಗೆ ಕರೆ ಮಾಡಿ ಮತ್ತು ಹೆಚ್ಚಿನ ವಿವರವನ್ನು ಪಡೆದುಕೊಳ್ಳಿ. ಆದುದರಿಂದ ಸ್ನೇಹಿತರೆ, ಮದ್ಯವ್ಯಸನಕ್ಕೆ ಬಲಿಯಾದವರು ಯಾರು ನಿಮ್ಮಲ್ಲಿ ಇದ್ದರೆ ಅವರನ್ನು ದಯವಿಟ್ಟು ಈ ಉಚಿತ ಮದ್ಯವ್ಯಸನ ಚಿಕಿತ್ಸಾ ಶಿಬಿರಕ್ಕೆ ಕಳಿಸಿಕೊಡಿ. ಅಮಲು ಮುಕ್ತ ಸಮಾಜದ ನಿರ್ಮಾಣವೇ ನಮ್ಮ ಗುರಿ.